Hello everyone, welcome to my channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬ ಅಂತ ಅಂದಮೇಲೆ, ಅದರಲ್ಲೂ ಗೌರಿ ಗಣೇಶ ಹಬ್ಬ ಅಂದಮೇಲೆ ಮೋದಕ ಇರಲೇಬೇಕಲ್ವಾ? ಹಾಗಿದ್ರೆ ಬನ್ನಿ ಇವತ್ತು ಎಣ್ಣೆಲಿ ಕರೆದಿರುವಂತಹ ಈ ಮೋದಕ ಮಾಡೋಣ. ಮೋದಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗೋಷ್ಟು ಮೈದಾ ಹಿಟ್ಟು ಮತ್ತು ಒಂದು ಬಟ್ಲಾಗೋಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಾಂದರೆ ಬರೀ ಗೋಧಿ ಹಿಟ್ಟು ಮೈದಾ ಹಿಟ್ಟಲ್ಲೂ ಮಾಡ್ಕೋಬಹುದು. ಈಗ ಇದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಎಲ್ಲ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ರಬ್ ಮಾಡೋ ಥರ ಮಿಕ್ಸ್ ಮಾಡಿ. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಚೆನ್ನಾಗಿ ಅದನ್ನ ರಬ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಗ ಮಾಡಿರೋಂಥ ಮೋದಕ ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿರುತ್ತೆ. ನೋಡಿ, ಈಗ ಮುಷ್ಟಿ ಮಾಡಿದ್ರೆ ಈ ರೀತಿ ಶೇಪ್ ಬರಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದನ್ನ ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ, ಆ ಥರ ಸಾಫ್ಟಾಗಿ ಬರೋ ಹಂಗೆ ಕಲ್ಸ್ಕೊಂಡಿಟ್ಟಿರೋಣ. ನೋಡಿ, ಈಗ ಇಷ್ಟು ಸಾಫ್ಟ್ ಆಗಿದ್ರೆ ಸಾಕು. ಅಷ್ಟರಲ್ಲಿ ಮೋದಕ ಒಳಗಡೆ ಹಾಕೋಂತ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ನನಗೆ ತುಪ್ಪ ಹಾಕೊಂಡಿದ್ದೀನಿ. ಒಂದು ಬಟ್ಲಾಗುವಷ್ಟು ಕಾಯಿ ತುರಿ, ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ ತುರಿ, ಮುಕ್ಕಾಲು ಬಟ್ಲಾಗುವಷ್ಟು ಬೆಲ್ಲ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಮಿಕ್ಸ್ ಆಗಿ ಈ ರೀತಿ ಅದೇ ಅಂಟು ಪಾಕ ಬಂದು ಈ ರೀತಿ ಗಟ್ಟಿಯಾಗುತ್ತೆ. ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಎಳ್ಳು, 1 ಸ್ಪೂನ್ ಆಗುವಷ್ಟು ಗಸಗಸೆ, ಇದೆರಡನ್ನೂ ಹುರಿದಿಟ್ಕೊಂಡಿದ್ದೆ. ಮತ್ತೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಇದಿಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನ ತಣ್ಣಗಾಗಕ್ಕಿಡೋಣ. ಈಗ ತಣ್ಣಗಾಗಿದೆ, ಮೋದಕ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾನೀಗ ಇಲ್ಲಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ನಾದ್ಕೊಂಡಿದ್ದೀನಿ ಅದನ್ನ ಚೆನ್ನಾಗಿ. ಒಂದು ಚಿಕ್ಕ ಚಿಕ್ಕ ನಿಂಬೆ ಹಣ್ಣು ಗಾತ್ರ ಆಗುವಷ್ಟು ಉಂಡೆ ತಗೊಂಡು ಈ ರೀತಿ ಚಿಕ್ಕದಾಗಿರೋ ಪೂರಿ ಸೈಜ್ಗೆ ನಾನು ಅದನ್ನ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿದ್ದಾದ್ಮೇಲೆ ಮೋದಕ ಶೇಪ್ ಬರೋದಕ್ಕೋಸ್ಕರ ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಸೈಡಲ್ಲೆಲ್ಲ ಹೀಗೆ ಫ್ರಿಲ್ ಕೊಟ್ಕೊಳ್ತಾ ಬನ್ನಿ. ಅದು ಬಟ್ಲು ಥರ ಬರುತ್ತೆ. ಈ ರೀತಿ ಕಪ್ ಶೇಪ್ ಬಂದಾಗ ನಾವು ಒಳಗಡೆ ಮಾಡಿಟ್ಕೊಂಡಿರೋಂಥ ಸ್ಟಫಿಂಗ್ ಕೂಡ ಹಾಕಿ ಅದನ್ನ ರೋಲ್ ಮಾಡ್ಕೊಬೋದು. ನೋಡಿ, ಈಗ ಎಷ್ಟು ಚೆನ್ನಾಗಿ ಬಟ್ಲು ಶೇಪಲ್ಲಿ ಬಂದಿದೆಯಲ್ವಾ. ಇದ್ರೊಳಗಡೆ ಈಗ ನಾವು ಮಾಡಿಟ್ಕೊಂಡಿರೋ ಸ್ಟಫಿಂಗ್ ಕೂಡ ಹಾಕ್ಕೊಂಡು ಅದನ್ನ ರೋಲ್ ಮಾಡ್ಕೊಳ್ಳೋಣ. ಮೋದಕ ಮಾಡ್ಕೊಳ್ತೀವಲ್ಲ, ಆ ರೀತಿ ಅದನ್ನೇ ರೋಲ್ ಮಾಡ್ಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಈಗ ಮೋದಕ ಮೇಲ್ಗಡೆ ಬಂದಿರೋಂಥ ಎಕ್ಸ್ಟ್ರಾಸ್ನ ಸ್ವಲ್ಪ ತೆಕ್ಕೊಂಡ್ಬಿಡ್ಬೋದು. ಹೀಗೆ ಇನ್ನೂ ಎಲ್ಲ ಮಾಡಿಟ್ಕೋತಾ ಇದ್ದೀನಿ ನಾನು. ಈ ರೀತಿಯಾಗಿ ಹಸಿ ಕಾಯಿ ತುರಿಯಿಂದ ಬೇಕಾದರೂ ನೀವು ಮಾಡ್ಕೋಬಹುದು ಸ್ಟಫಿಂಗು, ಇಲ್ಲಾಂದರೆ ಕೊಬ್ಬರಿ ತುರಿದಿಟ್ಟಿರೋಂಥ ಕೊಬ್ಬರಿ ಸಕ್ಕರೆ ಕೂಡ ಹಾಕಿ ಮಾಡ್ಬೋದು, ಅದು ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಮಾಡಿಟ್ಕೊಂಡಿರೋ ಮೋದಕನೆಲ್ಲ ನಾನು ಈಗ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿರಲಿ, ಫ್ಲೇಮ್ ತುಂಬ ಹೈ ಫ್ಲೇಮ್ ಇಟ್ಕೋಬೇಡಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನ ಮೋದಕ ಎಲ್ಲ ಹಾಕಿ ಅದನ್ನ ಕೈ ಆಡ್ತಾ ಇರಿ, ಎಲ್ಲ ಕಡೆನೂ ನೀಟಾಗಿ ಫ್ರೈ ಆಗಬೇಕು. ನೋಡಿ, ಹೀಗೆ ಒಂದು 8ರಿಂದ 10 ನಿಮಿಷ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ ನೋಡಿ ಮೋದಕ. ಈ ಗಣೇಶ ಹಬ್ಬಕ್ಕೆ ನೀವು ಈ ಮೋದಕನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.